ಶಿಫಾರಸ್ ಮಾಡಬಾರ್ದು ಸರ್? Is major issue, big problem.
ಯಾವ ಡಿಎಲ್ಲೂ ಕೂಡ ಅವ್ರ ಮೇಲೆ ಕ್ರಮ ಆಗಿದ್ದು ನೋಡಿಲ್ಲ. ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗುತ್ತೆ, ಯಾರೋ ACP ಎತ್ಕೊಂತಾರೆ, ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಏನಾಯ್ತು ಎತ್ತಾಯ್ತು ಇಲ್ಲ, ಯಾವ್ದು ಏನಾದ್ರು ನೆಕ್ಸ್ಟ್ ಪ್ರೋಸೆಸ್ ಏನಾಯ್ತಾ ಅದೇನು ಆಗಿರಲ್ಲ, ಅಲ್ಲಿಗೆ ಮುಕ್ತಾಯ ಆಗಿರುತ್ತೆ. ಕ್ಲೀನ್ ಚಿಟ್ ತಗೊಂಡಿರ್ತಾರೆ.
ಲಂಚ ತಗೊಳ್ಳೋದು ಬೇರೆ ಸರ್, ಲಂಚ ತಗೊಳ್ಳೋದು ಬೇರೆ ಸರ್. ಇದು ಮಂತ್ಲಿ ವಸೂಲಿ ಮಾಡ್ತಾ ಬರುತ್ತೆ ಅವ್ರ ಪೆಡ್ಲರ್ಗಳು.
ಇದರಲ್ಲಿ ಎರಡು ಭಾಗ ಇದೆ. ಒಂದು, ಮೊನ್ನೆ ತಾನೇ ನಾವು ಈ ಕ್ರಮ ತಗೊಂಡಿದ್ದೀವಿ. ನಮ್ಮ ಪೊಲೀಸ್, ನಮ್ಮ ಕಮಿಷನರ್ ಆಫೀಸ್ ವ್ಯಾಪ್ತಿಯಲ್ಲಿ ಇನ್ಸ್ಪೆಕ್ಟರ್ದು ಬರ್ತದೆ, ಅವ್ರಿಗೆ ಸಸ್ಪೆಂಡ್ ಮಾಡಿದ್ದೀವಿ. ಮಿಕ್ಕಿದ್ದು ASI, HC, PCs ಅವರು ಡೆಪ್ಟಿ ಕಮಿಷನರ್ ಅವರು ಆಲ್ರೆಡಿ ಮಾಡಿದ್ದಾರೆ, DCP ಅವರು. ಇದು ಒಂದು ಭಾಗ ಇದೆ. ಎರಡನೇ ಭಾಗ ನೀವು ಕೇಳ್ತಿರೋದು ಯಾವುದು ಅವ್ರ ಮೇಲೆ ಕ್ರಿಮಿನಲ್ ಆ್ಯಕ್ಷನ್ ಯಾಕೆ ತಗೊಂಡಿಲ್ಲ ಅಥವಾ ವಜಾ ಯಾಕೆ ಮಾಡಿಲ್ಲ. ಸೊ ನಿಮಗೆ ಗೊತ್ತಿರಲಿ, ಇದು ಇನಿಷಿಯಲ್ ಸ್ಟೇಜ್ ಆಗಿದೆ ಅಷ್ಟೇ. ಯಾವುದು ಮುಂದೆ ತನಿಖೆಯಲ್ಲಿ ನಮ್ಮ ಎನ್ಕ್ವೈರ್ಲಿ ಬರ್ತದೆ, ಅದ್ರ ಪ್ರಕಾರ ಕೆಲಸ ಆಗುತ್ತೆ. ಯಾಕೆಂದರೆ ಇದು ಡಿಪಾರ್ಟ್ಮೆಂಟ್ದು ಒಂದು ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್ಲಿ ಸಸ್ಪೆನ್ಷನ್ ಆಗಿದೆ. ಸೊ ನ್ಯಾಚುರಲ್ ಆಗಿ ಏನೇನು ರೋಲ್ ಬರ್ತದೆ ಆ ಪ್ರಕಾರ ನಾವು ಮುಂದೆ ಆ್ಯಕ್ಷನ್ ತಗೊಳ್ತೀವಿ. ಓಕೆ, thank you.
ಈ ಸಸ್ಪೆಂಡ್ ಡಿಸ್ಮಿಸ್ ನಡುವೆ ಇನ್ವೆಸ್ಟಿಗೇಷನ್ ಸಮಸ್ಯೆ ಸರ್.
ವಜಾ ತುಂಬಾ ಲೇಟ್ ಸರ್, ಅದನ್ನ ನಾವು ಕೇಳ್ತಾ ಇಲ್ಲ. FIR ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದೀವಿ.
ಸಸ್ಪೆಂಡ್ ಮತ್ತೆ ಡಿಸ್ಮಿಸ್ ನಡುವೆ ಒಂದು ಇನ್ವೆಸ್ಟಿಗೇಷನ್ ಆಗುತ್ತಲ್ಲ, ಅದು ಡಿಸ್ಮಿಸ್ ವರೆಗೆ ಕರ್ಕೊಂಡು ಹೋಗ್ತಾರೆ ಇಲ್ಲ
ನಾವು ನಿಮಗೆ ಹೇಳಿದ್ದೀವಿ, ನಿಮಗೆ ನೋಡಿ ಫಸ್ಟ್ ಆ್ಯಕ್ಷನ್ ಆಗಿದೆ. ಆ್ಯಕ್ಷನ್ನಲ್ಲಿ ನಮ್ಮ ಏನೇನು ಕ್ರಮ ಇದೆ ನಮ್ಮ ಅವರು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಹಂತದಲ್ಲಿ. ಸೊ ಅದು ವೇಟ್ ಮಾಡಿ ನೋಡೋಣ. Okay,
ನಿರೀಕ್ಷೆ
Sir,
thank you.
ಮಾಡ್ಬೋದಾ?
yesterday one incident happened near Mall of Asia. Two women have alleged that one person was recording their video secretly and he tried to molest them also. The public has chased him there and caught. So any details about that case? Because your DCP is not responding.
Which police station?
Near Mall of Asia.
Amruthahalli,
Kodihalli.
ಅಮೃತಹಳ್ಳಿಯಾ ಕೊಡಿಗೆಹಳ್ಳಿ?
ಯಾವಾಗ್ಲೂ ಬಿಗ್ ಪ್ರಾಬ್ಲಮ್ ಸರ್ ನಾರ್ತ್ East ಅವ್ರದ್ದು ಬಹಳ ಸಮಸ್ಯೆ ಇದೆ.
Your DCP is not responding. We called, message,
ಏನ್ ಪ್ರಯೋಜನ ಮಾಡ್ತಿಲ್ಲ ಅವ್ರು.
I will verify. DCP is not here, is not verify.
Sir. ಇನ್ನೊಂದು ಸರ್, ಈಗ Bhanu Prakash ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಬಸವೇಶ್ವರ ನಗರ, ಅವ್ರ ಮೇಲೆ ಕಳೆದ ಬಾರಿ ನೀವು ಪ್ರೆಸ್ ಮೀಟ್ ಮಾಡೋ ಟೈಮಲ್ಲಿ ಹೇಳಿದ್ವಿ, ಸಿವಿಲ್ ನೇಚರ್ ಇರ್ತಕ್ಕಂಥ ಕೇಸನ್ನ ಒಂದು FIR ಮಾಡಿ ಇನ್ನೊಬ್ಬರ ಮೇಲೆ ಟಾರ್ಚರ್ ಕೊಡುವಂತ ಕೆಲಸ ಮಾಡಿದ್ರು.
But he is not responding also.
ಅದ್ರ ಮೇಲೆ ವಂಶಿ ಸರ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಅಲ್ಲೇ ಇದ್ಕೊಂಡು ಸಾಕ್ಷಿ ನಾಶ ಮಾಡುವಂತಹ ಕೆಲಸವನ್ನ ಭಾನು ಪ್ರಕಾಶ್ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಯಾರು ಕಂಪ್ಲೇಂಟ್ ದಾರರಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾರೆ, ಅವರಿಗೆ ಹೆದರಿಸುವಂತದ್ದು ಬೆದರಿಸುವಂತಹ ಕೆಲಸಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಇವ್ರನ್ನ ಅಲ್ಲೇ ಇಟ್ಕೋಬೇಕಾ ಅಥವಾ ಸಸ್ಪೆಂಡ್ ಮಾಡ್ಬೇಕಾ sir?
That is very serious. ನಾನು ನೋಡ್ತೀನಿ,
ಅದು ಆಲ್ರೆಡಿ ಕೇಸ್.
ನೋಡ್ತೇವೆ ನಾವು.
ಓಕೆ, ಇನ್ನೊಂದು ಬರ್ತಾ ಕೊಡಗೇಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಮುತ್ತುರಾಜ್ ಅವ್ರ ಮೇಲೆ ನರಸಿಂಹಮೂರ್ತಿ ಅಂತ ಒಂದು ಯಾವ್ದೋ ಫೇಕ್ ಕಂಪ್ಲೇಂಟ್ ಹಾಕೊಂಡು ಸಿವಿಲ್ ನೇಚರ್ ಇರ್ತಕ್ಕಂಥ ಕೇಸ್, ಅದನ್ನ ಅವನು ಡಿಮಾಂಡ್ ಮಾಡುವಂತ ಕೆಲಸಗಳು ಮಾಡ್ತಾನೆ. ಮುತ್ತುರಾಜ್ ಇಲ್ಲಿ ಪಿನ್ ಹೊಡೆದಿದ್ದಕ್ಕೋಸ್ಕರ ಅಲ್ಲಿ ಹೋಗಿ ವ್ಯವಹಾರ ಮಾಡುವಂತ ಕೆಲಸಗಳು ನರಸಿಂಹಮೂರ್ತಿ ಮಾಡಿದ್ರು. ಬರೀ PC ಮತ್ತು ಹೆಡ್ ಕಾನ್ಸ್ಟೇಬಲ್ ಮಾತ್ರ ಸಸ್ಪೆಂಡ್ ಮಾಡ್ಬೇಕಾ? ಅದಕ್ಕೆ ತಗೊಂಡೋಗಿ ಲಾಸ್ಟ್ ಕೊಡ್ತಾರಲ್ಲ ಇನ್ಸ್ಪೆಕ್ಟರ್ಗೆ, ಅವ್ರನ್ನು ಕೂಡ ಸಸ್ಪೆಂಡ್ ಮಾಡ್ಬೇಕಾ? ಇಲ್ಲಿ ಏನೋ ಬೇರೆ ಕಡೆ ಇನ್ಫ್ಲೂಯೆನ್ಸ್ ಮಾಡುವಂತ ಕೆಲಸಗಳು ಕೂಡ ಮುತ್ತುರಾಜ್ ಅವ್ರು ಮಾಡ್ತಾ ಇದ್ದಾರೆ. ನನ್ಗೆಲ್ಲ ಸಜಿತ್ ಅವ್ರು ಗೊತ್ತು, ನಾನು ಹೆಂಗೆ ಡೀಲ್ ಮಾಡಬೇಕು ಗೊತ್ತು ಅನ್ನೋ ರೀತಿಯಲ್ಲಿ ಬೇರೆ ಕಡೆ ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ.
ಆರೋಪ ನೋಡೋಣ, ಆರೋಪಕ್ಕೆ ತನಿಖೆ ಮಾಡ್ತಾರೆ.
ಆರೋಪ ಅಲ್ಲ, ಏನೀಗ
ಓಕೆ, ಹಾಂ ಸರ್,
ಅಲ್ಲ, ಮುತ್ತುರಾಜನ್ ಸಸ್ಪೆಂಡ್ ಮಾಡ್ತೀರಾ ಹೇಗೆ ಸರ್?
ಸಾಕಷ್ಟು ಆಗ ಹೇಳಿದರೆ ತಪ್ಪಾಗುತ್ತೆ. ನೀವು ಸ್ಪೆಸಿಫಿಕ್ ಹೇಳಿದರೆ ನಾವು ಆಕ್ಷನ್ ತಗೊಳ್ತೀವಿ.
ಸರ್, ರಾಮಮೂರ್ತಿ ನಗರದಲ್ಲಿ
ಶೇಷಾದ್ರಿಪುರಂ ಅಲ್ಲಿ ಒಂದಾಗಿದೆ.
ರಾಮಮೂರ್ತಿ ನಗರ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ.
ಟ್ರಾಪ್ ಅಲ್ಲ ಸರ್, ರಾಮಮೂರ್ತಿ ನಗರದಲ್ಲಿ ಲಂಚ ತಗೊಳಕ್ ಟ್ರ್ಯಾಪ್ ಆದ್ರು ಸರ್. ದೇವನಹಳ್ಳಿ
ದೇವನಹಳ್ಳಿ ಟ್ರ್ಯಾಪ್ ಆಗಿದೆ.
ಸಾಕಷ್ಟು ಆ ರೀತಿ ಏನಂದ್ರೆ
ಮೋರ್ ದೆನ್ 3 ತಿಂಗಳ
ಅಲ್ಲ,
ಈಗ ಯಾವುದು
ಜನ ಅರೆಸ್ಟ್
ಒಂದು
ಈ ತರ ಕೇಸ್ ಆದ್ರೆ ಅದರ ಮೇಲೆ ಕ್ರಮ ತಗೊಂಡಿದ್ದೀವಿ.
ಶ್ರೀಮಂತ್ ಸರ್, ಒಂದು ಸ್ಪಷ್ಟತೆ ಸಿಗ್ತಾ ಇಲ್ಲ. ಕೊಡಗೇಹಳ್ಳಿ ಇನ್ಸ್ಪೆಕ್ಟರ್ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದಾರ, ತನಿಖಾ ಹಂತದಲ್ಲಿ ಇದೆಯಾ, ಅಥವಾ ಏನಾದ್ರೂ ಅವರ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇದೆಯಾ ಇಲ್ಲಿಯವರೆಗೆ ತನಿಖೆಯಲ್ಲಿ?
ನಾನು ಹೇಳಿದೆ, ನಾನು ವೆರಿಫೈ ಮಾಡಿ ಹೇಳ್ತೀನಿ.
ಸರ್, ಶೇಷಾದ್ರಿಪುರಂ ಅಲ್ಲಿ ಒಂದು ಟ್ರ್ಯಾಪ್ ಆಗಿದೆ ಸರ್, ಲೋಕಾಯುಕ್ತ ಟ್ರ್ಯಾಪ್.
ಓಕೆ, ಚಲೋ.
ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಮಾಡಬಾರ್ದು ಇವ್ರ ಮೇಲೆ ಅಂತ. ಸಿಎಂ ಹೇಳ ಅದೇ ಇಂಟೆನ್ಷನ್ ಇದೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ, ಡಿಜಿ ಹೇಳ್ತಾರೆ, ನೀವ್ ಹೇಳ್ತೀರಿ ಎರಡು ಟ್ರ್ಯಾಪ್ಗಳು ಮುಕ್ತ ಕರ್ನಾಟಕ ಮಾಡಬೇಕು ಅಂತೇಳಿ.
ಇವರು ಖಾಕಿಯಾಗಿ ಕೂಡ ಡಿಫ್ರೆಂಟ್ ಅಂತ
ಇವ್ರ ಮೇಲೆ ಯಾಕೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಮಾಡಬಾರ್ದು, ಯಾಕೆ ವಜಾ ಮಾಡೋದಕ್ಕೆ ನೀವೆಲ್ಲ ಶಿಫಾರಸ್ ಮಾಡಬಾರ್ದು ಸರ್? Is major issue, big problem ಅದು.
ಯಾವ ಡಿಎನು ಕೂಡ ಅವ್ರ ಮೇಲೆ ಕ್ರಮ ಆಗಿದ್ದು ನೋಡಿಲ್ಲ. ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗುತ್ತೆ, ಯಾರೋ ACP ಎತ್ಕೊಂತಾರೆ, ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಏನಾಯ್ತು ಎತ್ತಾಯ್ತು ಇಲ್ಲ, ಯಾವ್ದು ಏನಾದ್ರು ನೆಕ್ಸ್ಟ್ ಪ್ರೋಸೆಸ್ ಏನಾಯ್ತಾ ಅದೇನು ಆಗಿರಲ್ಲ, ಅಲ್ಲಿಗೆ ಮುಕ್ತಾಯ ಆಗಿರುತ್ತೆ. ಕ್ಲೀನ್ ಚಿಟ್ ತಗೊಂಡಿರ್ತಾರೆ.
ಲಂಚ ತಗೊಳೋದು ಬೇರೆ ಸರ್, ಲಂಚ ತಗೊಳೋದು ಬೇರೆ ಸರ್. ಇದು ಮಂತ್ಲಿ ವಸೂಲಿ ಮಾಡ್ತಾರಲ್ಲ ಸರ್, ಅವ್ರ ಪೆಡ್ಲರ್ಗಳು.
ಇದರಲ್ಲಿ ಎರಡು ಭಾಗ ಇದೆ. ಒಂದು, ಮೊನ್ನೆ ತಾನೇ ನಾವು ಈ ಕ್ರಮ ತಗೊಂಡಿದ್ದೀವಿ. ನಮ್ಮ ಪೊಲೀಸ್, ನಮ್ಮ ಕಮಿಷನರ್ ಆಫೀಸ್ ವ್ಯಾಪ್ತಿಯಲ್ಲಿ ಇನ್ಸ್ಪೆಕ್ಟರ್ದು ಬರ್ತದೆ, ಅವ್ರಿಗೆ ಸಸ್ಪೆಂಡ್ ಮಾಡಿದ್ದೀವಿ. ಮಿಕ್ಕಿದ್ದು ASI, HC, PCs ಅವರು ಡೆಪ್ಟಿ ಕಮಿಷನರ್ ಅವರು ಆಲ್ರೆಡಿ ಮಾಡಿದ್ದಾರೆ, DCP ಅವರು. ಇದು ಒಂದು ಭಾಗ ಇದೆ. ಎರಡನೇ ಭಾಗ ನೀವು ಕೇಳ್ತಿರೋದು ಯಾವುದು ಅವ್ರ ಮೇಲೆ ಕ್ರಿಮಿನಲ್ ಆ್ಯಕ್ಷನ್ ಯಾಕೆ ತಗೊಂಡಿಲ್ಲ ಅಥವಾ ವಜಾ ಯಾಕೆ ಮಾಡಿಲ್ಲ. ಸೊ ನಿಮಗೆ ಗೊತ್ತಿರಲಿ, ಇದು ಇನಿಷಿಯಲ್ ಸ್ಟೇಜ್ ಆಗಿದೆ ಅಷ್ಟೇ. ಯಾವುದು ಮುಂದೆ ತನಿಖೆಯಲ್ಲಿ ನಮ್ಮ ಎನ್ಕ್ವೈರ್ಲಿ ಬರ್ತದೆ, ಅದ್ರ ಪ್ರಕಾರ ಕೆಲಸ ಆಗುತ್ತೆ. ಯಾಕೆಂದರೆ ಇದು ಡಿಪಾರ್ಟ್ಮೆಂಟ್ದು ಒಂದು ಅಡ್ಮಿನಿಸ್ಟ್ರೇಟಿವ್ ಡಿಸಿಷನ್ಲಿ ಸಸ್ಪೆನ್ಷನ್ ಆಗಿದೆ. ಸೊ ನ್ಯಾಚುರಲ್ ಆಗಿ ಏನೇನು ರೋಲ್ ಬರ್ತದೆ ಆ ಪ್ರಕಾರ ನಾವು ಮುಂದೆ ಆ್ಯಕ್ಷನ್ ತಗೊಳ್ತೀವಿ. ಓಕೆ, thank you.
ಈ Suspend dismiss ನಡುವೆ ಇನ್ವೆಸ್ಟಿಗೇಷನ್ ಸಮಸ್ಯೆ ಸರ್.
ವಜಾ ತುಂಬಾ ಲೇಟ್ ಸರ್, ಅದನ್ನ ನಾವು ಕೇಳ್ತಾ ಇಲ್ಲ. FIR ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದೀವಿ.
ಸಸ್ಪೆಂಡ್ ಮತ್ತೆ ಡಿಸ್ಮಿಸ್ ನಡುವೆ ಒಂದು ಇನ್ವೆಸ್ಟಿಗೇಷನ್ ಆಗುತ್ತಲ್ಲ, ಅದು ಡಿಸ್ಮಿಸ್ ವರೆಗೆ ಕರ್ಕೊಂಡು ಹೋಗ್ತಾರೆ ಇಲ್ಲ.
ನಾವು ನಿಮಗೆ ಹೇಳಿದ್ದೀವಿ, ನಿಮಗೆ ನೋಡಿ ಫಸ್ಟ್ ಆ್ಯಕ್ಷನ್ ಆಗಿದೆ. ಆ್ಯಕ್ಷನ್ನಲ್ಲಿ ನಮ್ಮ ಏನೇನು ಕ್ರಮ ಇದೆ ನಮ್ಮ ಅವರು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಹಂತದಲ್ಲಿ. ಸೊ ಅದು ವೇಟ್ ಮಾಡಿ ನೋಡೋಣ. Okay,
ನಿರೀಕ್ಷೆ
Sir,
thank you.
ಮಾಡ್ಬೋದಾ?
yesterday one incident happened near Mall of Asia. Two women have alleged that one person was recording their video secretly and he tried to molest them also. The public has chased him there and caught. So any details about that case? Because your DCP is not responding.
Which police station?
Near Mall of Asia.
Amruthahalli,
ಯಾವಾಗಲೂ ಬಿಗ್ ಪ್ರಾಬ್ಲಮ್
ಕೊಡಿಗೆಹಳ್ಳಿ.
Even DCP is not responding. We called, message,
I will verify. DCP is not here, is not verify.
DCP is not responding also.
Sir, ಇನ್ನೊಂದು ಸರ್, ಈಗ Bhanu Prakash ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಬಸವೇಶ್ವರ ನಗರ, ಅವ್ರ ಮೇಲೆ ಕಳೆದ ಬಾರಿ ನೀವು ಪ್ರೆಸ್ ಮೀಟ್ ಮಾಡೋ ಟೈಮಲ್ಲಿ ಹೇಳಿದ್ರಿ, ಸಿವಿಲ್ ನೇಚರ್ ಇರ್ತಕ್ಕಂಥ ಕೇಸನ್ನ ಒಂದು FIR ಮಾಡಿ ಇನ್ನೊಬ್ಬರ ಮೇಲೆ ಟಾರ್ಚರ್ ಕೊಡುವಂತ ಕೆಲಸ ಮಾಡಿದ್ರು, ಅದ್ರ ಮೇಲೆ ವಂಶಿ ಸರ್ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಅಲ್ಲೇ ಇದ್ಕೊಂಡು ಸಾಕ್ಷಿ ನಾಶ ಮಾಡುವಂತಹ ಕೆಲಸವನ್ನ ಭಾನು ಪ್ರಕಾಶ್ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಯಾರು ಕಂಪ್ಲೇಂಟ್ ದಾರರಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾರೆ, ಅವರಿಗೆ ಹೆದರಿಸುವಂತದ್ದು ಬೆದರಿಸುವಂತ ಕೆಲಸಗಳು ಜಾಸ್ತಿ ಮಾಡ್ತಾ ಇದ್ದಾರೆ. ಇವ್ರನ್ನ ಅಲ್ಲೇ ಇಟ್ಕೋಬೇಕಾ ಅಥವಾ ಸಸ್ಪೆಂಡ್ ಮಾಡ್ಬೇಕಾ sir?
That is very serious. ನಾನು ನೋಡ್ತೀನಿ, ನೋಡ್ತೇವೆ ನಾವು.
ಓಕೆ, ಇನ್ನೊಂದು ಬರ್ತಾ ಕೊಡಗೇಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಮುತ್ತುರಾಜ್ ಅವ್ರ ಮೇಲೆ ನರಸಿಂಹಮೂರ್ತಿ ಅಂತ ಒಂದು ಯಾವ್ದೋ ಫೇಕ್ ಕಂಪ್ಲೇಂಟ್ ಹಾಕಿದ್ರು, ಸಿವಿಲ್ ನೇಚರ್ ಇರ್ತಕ್ಕಂಥ ಕೇಸ್, ಅದನ್ನ ಅವನು ಡಿಮಾಂಡ್ ಮಾಡುವಂತ ಕೆಲಸಗಳು ಮಾಡ್ತಾನೆ. ಮುತ್ತುರಾಜ್ ಇಲ್ಲಿ ಪಿನ್ ಹೊಡೆದಿದ್ದಕ್ಕೋಸ್ಕರ ಅಲ್ಲಿ ಹೋಗಿ ವ್ಯವಹಾರ ಮಾಡುವಂತ ಕೆಲಸಗಳು ನರಸಿಂಹಮೂರ್ತಿ ಮಾಡಿದ್ರು. ಬರೀ PC ಮತ್ತು ಹೆಡ್ ಕಾನ್ಸ್ಟೇಬಲ್ ಮಾತ್ರ ಸಸ್ಪೆಂಡ್ ಮಾಡ್ಬೇಕಾ? ಅದಕ್ಕೆ ತಗೊಂಡೋಗಿ ಲಾಸ್ಟ್ ಕೊಡ್ತಾರಲ್ಲ ಇನ್ಸ್ಪೆಕ್ಟರ್ಗೆ, ಅವನು ಕೂಡ ಸಸ್ಪೆಂಡ್ ಮಾಡ್ಬೇಕಾ? ಇಲ್ಲಿ ಏನೋ ಬೇರೆ ಕಡೆ ಇನ್ಫ್ಲೂಯೆನ್ಸ್ ಮಾಡುವಂತ ಕೆಲಸಗಳು ಕೂಡ ಮುತ್ತುರಾಜ್ ಅವ್ರು ಮಾಡ್ತಾ ಇದ್ದಾರೆ. ನನ್ಗೆಲ್ಲ ಸಜಿತ್ ಅವ್ರು ಗೊತ್ತು, ನಾನು ಹೆಂಗೆ ಡೀಲ್ ಮಾಡಬೇಕು ಗೊತ್ತು ಅನ್ನೋ ರೀತಿಯಲ್ಲಿ ಬೇರೆ ಕಡೆ ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ.
ಆರೋಪ ನೋಡೋಣ, ಆರೋಪಕ್ಕೆ ತನಿಖೆ ಮಾಡೋಣ.
ಆರೋಪ
ಓಕೆ,
ಸರ್, ಇದು ಸಾಕಷ್ಟು ಕಡೆ ಇದೇ ತರ ಆಗ್ತಾ ಇದೆ ಸರ್.
ಅಲ್ಲ, ಏನೀಗ
ಹಾಂ ಸರ್,
ಸಾಕಷ್ಟು ಸ್ಟೇಷನ್ಗಳಲ್ಲಿ ಇದೇ ರೀತಿ ಆಗ್ತಾ ಇದೆ ನಮ್ಮ ಕೇಳಿ ಬರ್ತಾ ಇದೆ.
ಅಲ್ಲ, ಮುತ್ತುರಾಜನ್ ಸಸ್ಪೆಂಡ್ ಮಾಡ್ತೀರಾ ಹೇಗೆ ಸರ್?
ಸಾಕಷ್ಟು ಆಗ ಹೇಳಿದರೆ ತಪ್ಪಾಗುತ್ತೆ. ನೀವು ಸ್ಪೆಸಿಫಿಕ್ ಹೇಳಿದರೆ ನಾವು ಆಕ್ಷನ್ ತಗೊಳ್ತೀವಿ.
ಸರ್, ರಾಮಮೂರ್ತಿ ನಗರದಲ್ಲಿ ಒಂದು
ರಾಮಮೂರ್ತಿ ನಗರ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ.
ಅಲ್ಲ ಸರ್, ರಾಮಮೂರ್ತಿ ನಗರದಲ್ಲಿ ಲಂಚ ತಗೊಳಕ್ ಟ್ರ್ಯಾಪ್ ಆದ್ರು ಸರ್. ದೇವನಹಳ್ಳಿ ಆಯ್ತು ಸರ್.
ದೇವನಹಳ್ಳಿ ಟ್ರ್ಯಾಪ್ ಆಗಿದೆ.
ಸಾಕಷ್ಟು ಆ ರೀತಿ ಏನಂದ್ರೆ ಕಂಪ್ಲೇಂಟ್ಗಳು
ಮೋರ್ ದೆನ್ 3 ತಿಂಗಳ
ಅಲ್ಲ, ಇಲ್ಲಿ
ಈಗ ಯಾವುದು
ಜನ
ಜನ.
ಯಾವುದು ಯಾವುದು ಈ ಥರ ಕೇಸ್ ಆದರೆ ಅದರ ಮೇಲೆ ಕ್ರಮ ತಗೊಂಡಿದ್ದೀವಿ.
ಒಂದು ಶ್ರೀಮಂತ್ ಸರ್, ಒಂದು ಸ್ಪಷ್ಟತೆ ಸಿಗ್ತಾ ಇಲ್ಲ. ಕೊಡಗೇಹಳ್ಳಿ ಇನ್ಸ್ಪೆಕ್ಟರ್ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದಾರಾ, ತನಿಖಾ ಹಂತದಲ್ಲಿ ಇದೆಯಾ, ಅಥವಾ ಏನಾದ್ರೂ ಅವರ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇದೆಯಾ ಇಲ್ಲಿಯವರೆಗೆ ತನಿಖೆಯಲ್ಲಿ?
ನಾನು ಹೇಳಿದೆ, ನಾನು ವೆರಿಫೈ ಮಾಡಿ ಹೇಳ್ತೀನಿ.
Sir, Seshadripuram ಅಲ್ಲಿ ಒಂದು ಟ್ರ್ಯಾಪ್ ಆಗಿದೆ ಸರ್, ಲೋಕಾಯುಕ್ತ ಟ್ರ್ಯಾಪ್.
okay.